ಎಷ್ಟೋ ಸಲ ನಮ್ಗೆ ಬೇಕಾಗಿರೋ ನೋಟ್ಸ್ಗಳು ನಮ್ಗೆ ಸಿಗೋದಿಲ್ಲ. ಅದಕ್ಕಂತಾನೆ ನಾವು ಮಾರ್ಕೆಟ್ಗೆ ಹೋಗ್ತೀವಿ, ಬುಕ್ ಸ್ಟಾಲ್ಸ್ಗೆ ಹೋಗ್ತೀವಿ, ಆದರೂ ನಂಗೆ ಪ್ರಾಪರ್ ಸ್ಟ್ರಕ್ಚರೈಸ್ಡ್ ನೋಟ್ಸ್ಗಳು ಸಿಗೋದಿಲ್ಲ. ಕ್ಲಾಸ್ ಸಿಕ್ಸ್ತಿಂದ ಹಿಡಿದು ಯು ಪಿ ಎಸ್ ಸಿ ಆಸ್ಪಿರೆಂಟ್ಸ್ವರೆಗೂ ಎಲ್ಲರಿಗೂ ನೋಟ್ಸ್ ಅಂದರೆ ತುಂಬ ಇಂಪಾರ್ಟೆಂಟ್. ಅದನ್ನು ನಾವು ಚಾಟ್ ಜಿ ಪಿ ಟಿಯಿಂದ ಹೇಗೆ ಮಾಡ್ಬೇಕನ್ನೋದು ಇವತ್ತು ನೋಡೋಣ. ಸೊ ಆ್ಯಸ್ ಯೂಶುವಲ್ ನಾವೀಗ ಬಂದಿದ್ದೀವಿ chat G P T main ಇಂಟರ್ಫೇಸಲ್ಲಿ. So ಇಲ್ಲಿ ಇದು ಬಾಕ್ಸ್ ನಿಮಗೆ ಗೊತ್ತಿದೆ, ಇದು ಬೇಸಿಕಲಿ ಪ್ರಾಂಪ್ಟ್ ಬಾಕ್ಸ್. ಈ ಪ್ರಾಂಪ್ಟ್ ಬಾಕ್ಸಲ್ಲಿ ನಾವು ಪ್ರಾಂಪ್ಟ್ ಹಾಕೋಣ. ಪ್ರಾಂಪ್ಟ್ ಏನಿದೆ ಅಂದರೆ generate study notes for chapter, insert chapter title ಅಂತಿದೆ. ಸೊ ನೀವು ಯಾವುದೇ ಚಾಪ್ಟರ್ ಅಥವಾ ಯಾವುದೇ ಟಾಪಿಕ್ ನಿಮ್ಗೆ ಯಾವ್ದು ಬೇಕಾಗಿರುತ್ತೋ ಅದನ್ನು ನೀವು ಇಲ್ಲಿ ಹಾಕೋಬೋದು. Include key concepts, important terms, core principles, learning outcomes and potential exam questions with answers. ನೋಡಿ, ನಿಮ್ಗೆ ಯಾವುದೇ ಚಾಪ್ಟರ್ ಬೇಕಾಗಿದ್ರು, ಯಾವುದೇ ಟಾಪಿಕ್ ಬೇಕಾಗಿದ್ರು ಅದರದ್ದು ಕೀ ಕಾನ್ಸೆಪ್ಟ್ ಆಯಿತು, ಇಂಪಾರ್ಟೆಂಟ್ ಟರ್ಮ್ಸ್ ಎಲ್ಲ ಕೂಡ ಇಲ್ಲಿ ಬರುತ್ತೆ. ಸೊ ನಾನು ಇಲ್ಲೊಂದು ಚಾಪ್ಟರ್ ನೇಮ್ ಹಾಗೆ ಹಾಕ್ತೀನಿ. ಇದು ನಿಮಗೆ ಸಿ ಬಿ ಎಸ್ ಸಿ ಅಥವಾ ಸ್ಟೇಟ್ ಸಿಲೆಬಸ್ ಯಾವುದೇ ಒಂದು ಚಾಪ್ಟರ್ ಆದರೂ ನೀವು ಇದರಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನಾನೊಂದು ಚಾಪ್ಟರ್ ಇಲ್ಲಿ ಹೆಸರು ಹಾಕ್ತಿದ್ದೀನಿ, ರಿಸೋರ್ಸಸ್ ಅಂತಂದು, class tenth C B C B S C ಅಂತ ಇಲ್ಲಿ ನಾನು ಹಾಕಿದ್ಮೇಲೆ let's see ನಮ್ಗೆ ಯಾವ ಥರ ಇದು chat G P T notes ಮಾಡಿಕೊಡುತ್ತೆ ಅಂತ. ಎಷ್ಟೋ ಸಲ ನಿಮ್ಮ ಫ್ರೆಂಡ್ಸ್ ಬಂದು ನಿಮಗೆ ನೋಟ್ಸ್ ಕೇಳ್ತಿರ್ತಾರೆ, ಲೋ ನೋಟ್ಸ್ ಕೊಡೋ, ನಾನು ನಿನ್ನ ನೋಟ್ಸ್ ನೋಡ್ಕೊಂಡು ಬರೀಬೇಕಂತ. ಇವಾಗ ಈ ಕಾಲ ಚೇಂಜ್ ಆಗಿದೆ, ನೀವು ನಿಮ್ಮಿಂದನೇ ನೀವು ನೋಟ್ಸ್ ಮಾಡ್ಕೋಬೋದು, ನಿಮ್ಮ ಕ್ಲಾಸ್ ಟೀಚರ್ನ ನೀವು ಇಂಪ್ರೆಸ್ ಮಾಡ್ಬೋದು, ಆ ಥರ ನೋಟ್ಸ್ನ ನೀವು ಇಲ್ಲಿ ಬರಿಬೋದು. ಸೊ ಬೇಸಿಕಲಿ ಇಲ್ಲಿ ನೀವು ನೋಡ್ಬೋದು ಈಗ. ಸೊ ಇವು ಇದು chat G P T clear ಒಂದು ಕೀ ಕಾನ್ಸೆಪ್ಟ್ಸ್ನ ಇಲ್ಲಿ ಕೊಟ್ಟಿದೆ, ಅದ್ರ ಜೊತೆಗೆ ಚಾಪ್ಟರ್ ಹೆಸರು ಕೂಡ ಇದೆ. ಸೊ ರಿಸೋರ್ಸಸ್ ಏನಿದೆ, ಅದ್ರದ್ದು ಮೀನಿಂಗ್ ಏನಿದೆ, ಮತ್ತು ಅದರದ್ದು ಡೆಫಿನೇಷನ್ ಏನಿದೆ, ಅದ್ರ ಜೊತೆಗೆ ಕ್ಲಾಸಿಫಿಕೇಷನ್ ಆಫ್ ರಿಸೋರ್ಸಸ್, ನಿಮ್ಮ ಚಾಪ್ಟರಲ್ಲಿ ಏನೇನಿದೆಯೋ ಅದು ಪ್ರಾಪರಾಗಿ ಪಾಯಿಂಟ್ ಬೈ ಪಾಯಿಂಟ್ ಇಲ್ಲಿ ನೀವು ನೋಡ್ಬೋದು. ಸೊ ನೋಡಿ, ಕೋರ್ ಪ್ರಿನ್ಸಿಪಲ್ಸ್ ಆಯಿತು, ಅದ್ರ ಲರ್ನಿಂಗ್ ಔಟ್ಕಮ್ಸ್ ಆಯಿತು. ಸೊ ಚಾಪ್ಟರಲ್ಲಿ ಇಂಪಾರ್ಟೆಂಟಾಗಿ ಏನಿರುತ್ತೆ ಮತ್ತು ಲರ್ನಿಂಗ್ ಔಟ್ಕಮ್ಸ್, ಆ ಚಾಪ್ಟರ್ ಲರ್ನಿಂಗ್ ಔಟ್ಕಮ್ಸ್ ಅದು ನೀವು ಕಲ್ತ ಮೇಲೆ ನೀವು ನಿಮಗೆ ಏನೇನು ಅರ್ಥ ಆಯಿತು, ಮತ್ತು exam questions, for example board exams ಮತ್ತು ಸ್ಟೇಟ್ ಎಕ್ಸಾಮ್ಸ್ ಇವ ಇವಕ್ಕೆಲ್ಲ ನಿಮಗೆ ಕ್ವಶನ್ಸ್ ಯಾವ್ದು ಬರ್ಬೋದು, ಇವು ಸ್ಯಾಂಪಲ್ ಆನ್ಸರ್ಸ್ ಮತ್ತು ಸ್ಯಾಂಪಲ್ ಕ್ವಶನ್ಸ್ ಕೂಡ ಇವು ನೀವು ಇಲ್ಲಿ ನೋಡ್ಬೋದು. ಸೊ ಇದು ಒಂದು ಬೆಸ್ಟ್ ಮೆಥಡ್ ನಾನು ಹೇಳ್ಬೋದು. ನೀವು ಏನೇ ಬೇಕಂದರೆ, ಯಾವುದೇ ಚಾಪ್ಟರ್ದು ನಿಮಗೆ ಆನ್ಸರ್ ಬೇಕಂದರೆ ನೀವು ಇಲ್ಲಿಂದ ಆರಾಮಾಗಿ ತೊಗೋಬೋದು. ಅದರ ಜೊತೆಗೆ ಈ ಥರದ್ದೊಂದು ನೋಟ್ಸ್ ಮಾಡ್ಕೊಳ್ಳೋದು that is great. So ನಾನೀಗ ಇನ್ನೊಂದು ಚಾಪ್ಟರ್ನ ಇಲ್ಲಿ ಹಾಕಿ ನೋಡ್ತೀನಿ, ಕನ್ನಡ ಯುದ್ಧ ಚಾಪ್ಟರ್ ಕ್ಲಾಸ್ ಟೆನ್. ಬಟ್ ಇಲ್ಲಿ ನಾನೀಗ ಏನಾಗ್ತೇನೆ ಅಂದರೆ generate study notes in Kannada in Kannada for the chapter ಯುದ್ಧ. ಸೊ ಈ ಚಾಪ್ಟರ್ನ ಇಲ್ಲಿ ತೆಗೆದು ಬಿಡೋದು. Class ten, as usual include key notes ಮತ್ತು ಎಲ್ಲ ಏನೇನು ಇನ್ಫಾರ್ಮೇಷನ್ಸ್ ಇದೆಯೋ ಅದೆಲ್ಲ ಇದ್ದೇ ಇರುತ್ತೆ. ಸೊ ನೋಡೋದ ಇದು ಕನ್ನಡ ನೋಟ್ಸ್ನ ಹೇಗೆ ಜನ್ರೇಟ್ ಮಾಡುತ್ತೆ ಅಂತ.
ಸೊ ನೋಡಿ, ಬೇಸಿಕಲಿ ನೀವು ಏನೇ ಹಾಕಿದ್ರು, ಯಾವುದೇ ಚಾಪ್ಟರ್ ಹಾಕಿದ್ರು ಅದು ಪ್ರಾಪರಾಗಿ ಇಲ್ಲಿ ನಿಮಗೆ ಒಂದು ಎಕ್ಸ್ಪ್ಲನೇಷನ್ ಕೊಡುತ್ತೆ. ಸೊ ಯುದ್ಧ ಹತ್ತನೇ ತರಗತಿ. ಸೊ ಬೇಸಿಕಲಿ ಇಲ್ಲಿ ಕೀ ಕಾನ್ಸೆಪ್ಟ್ ಅಂತ ಕೊಟ್ಟಿದೆ, ಪ್ರಮುಖ ಪದಗಳು, ಇಂಪಾರ್ಟೆಂಟ್ ಟರ್ಮ್ಸ್ ಅದರಲ್ಲಿ ಏನೇನಿದೆ, ಮುಖ್ಯ ಸಿದ್ಧಾಂತಗಳು, ಕೋರ್ ಪ್ರಿನ್ಸಿಪಲ್ಸ್, ಮತ್ತು ಲರ್ನಿಂಗ್ ಔಟ್ಕಮ್ಸ್, ಮತ್ತು ಪರೀಕ್ಷಾ ಪ್ರಶ್ನೆಗಳು ಮತ್ತು ಉತ್ತರಗಳು ನೀವು ನೋಡ್ಬೋದು. ಬೇಸಿಕಲಿ ನಿಮಗೆ ಮತ್ತು ಸಾರಾಂಶ ಕೂಡ ಕೊಟ್ಟಿದೆ, ಸಮರಿ ಕೂಡ ಕೊಟ್ಟಿದೆ. ಸೊ ಬೇಸಿಕಲಿ ಎಲ್ಲ ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ನೀವು ಇದನ್ನು ಇದನ್ನು ಪ್ರಾಪರಾಗಿ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿಲ್ಸ್ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ನೀವು ಆ್ಯಕ್ಚುಲಿ ನೋಟ್ಸ್ ಮಾಡಿ ನಿಮ್ಮ ಕ್ಲಾಸಲ್ಲಿ ನೀವು ಫಸ್ಟ್ ಬಂದು ಟಾಪರ್ ಆಗಿ ಕ್ಲಾಸಲ್ಲಿ ರಾರಾಜಿಸ್ತಿರ್ಬೇಕಂತ ನಿಮ್ಮ ಆಸೆ ಇದ್ದೇ ಇರುತ್ತೆ. ಸೊ ಈ ಒಂದು ಟೆಕ್ನಿಕನ್ನು ಯೂಸ್ ಮಾಡಿ. ಹಾಗೆ chat G P T next ನಾನು ಏನು ಮಾಡ್ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.